ನಾನು ಮೊನ್ನೆ ಲಡಾಖ್ ಹೋಗಿದ್ದೆ, ಸುಮ್ಮನೆ ನೋಡ್ಕೊಂಡಿರಕ್ಕಾಗಲಿಲ್ಲ ಏನಾಗ್ತಿದೆ ಅಲ್ಲಿ ಅಂತ. ವಾಂಗ್ಚುಕ್ ಒಬ್ಬ ಸಂತನ ತರ ಅಲ್ಲಿ ಕೂತಿದ್ರು. ಒಂದೆರಡು ನಾಟಕೋತ್ಸವ ನಡೀತಿತ್ತು, ಆದರೂ ಒಂದಿನ ಹೋಗ್ಬೇಕು, ಹುಟ್ಟದಬ್ಬದ ದಿನ ಖಾಲಿ ಇದ್ದೆ. ಕೃಪಾಕರ್ ಸೇನಾನಿ ಜೊತೆ ಅಲ್ಲಿಗೆ ಹೋದೆ. ಏನು ಸಮಸ್ಯೆ? ಯಾಕಂದ್ರೆ ವಾಂಗ್ಚುಕ್ ಅನ್ನೋನು ಸಂತನಂತೆ ಬಹಳ ದೊಡ್ಡ ಕೆಲಸ ಮಾಡಿದವರು, ಮ್ಯಾಗ್ಸೆಸೆ ಅವಾರ್ಡ್ ತಗೊಂಡವರು, ಏನು ಅಂತ ಅಲ್ಲಿ ಹೋದ್ರೆ ಅಲ್ಲಿ ದ್ವೇಷದ ವಾತಾವರಣ ಇರಲಿಲ್ಲ, ಕ್ರೋಧದ ವಾತಾವರಣ ಇರಲಿಲ್ಲ. ಅಲ್ಲಿ ಬುಡಕಟ್ಟಿನವರು ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ರು, ರವೀಂದ್ರನಾಥ್ ಟ್ಯಾಗೂರರ ಮಾತುಗಳನ್ನು ಹೇಳ್ತಾ ಇದ್ರು. ಅಷ್ಟು ದೂರದಿಂದ ನಮ್ಮನ್ನು ನೋಡಕ್ ಬಂದ್ರ ಅಂತ ನಮ್ಮನ್ನ ಬರಮಾಡ್ಕೊಂಡ್ರು. ಅಲ್ಲಿ ಮಹಾಪ್ರಭುಗಳ ಸ್ನೇಹಿತರು ಗಣಿಗಾರಿಕೆ ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಅಲ್ಲಿಯ ಜನ, ಈ ಹಿಮಾಲಯ ಪರ್ವತ ತುಂಬಾ ಅಷ್ಟು ಗಟ್ಟಿಯಾದದ್ದಲ್ಲ, ಇಲ್ಲಿ ಮಂಜು ಕರಗು ಹೋಗುತ್ತೆ, ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ, ಇಲ್ಲಿ ನಾವು ಹೇಗೋ ಬದುಕ್ತಾ ಇದ್ದೀವಿ ಪ್ರತಿಕೂಲ ಇದರಲ್ಲಿ, ಇದನ್ನು ಮಾಡಬೇಡಿ, ಯಾಕಂದ್ರೆ ಅಲ್ಲಿ ಮಳೆ ಇಲ್ಲ, ಆ ಮಂಜೆ ಕರಗಿ ಉತ್ತರ ಭಾರತದಲ್ಲಿ ನದಿಗಳಿಗೆ ನೀರು ಬರೋದು, ಇದನ್ನ ನಿಲ್ಲಿಸಬೇಡಿ, ಮುಂದೆ ತೊಂದರೆ ಆಗುತ್ತೆ ಅಂದ್ರೆ ಇಲ್ಲ, ಉಪವಾಸ ಕೂತ್ಕೊಳ್ಳಿ, ನಾವು ನಿಮ್ಮ ಮಾತು ಕೇಳಲ್ಲ. ಇದು ಹೋದ ಚುನಾವಣೆಯಲ್ಲಿ ಮಹಾಪ್ರಭುಗಳು ಕೊಟ್ಟ ಮಾತು. 6ನೇ ಶೆಡ್ಯೂಲ್ ಸೇರಿಸ್ತೀವಿ, ಅದನ್ನ ಒಂದು ಸಪರೇಟ್ ರಾಜ್ಯ ಮಾಡ್ತೀವಿ, ಅದಕ್ಕೆ ನೀವು ಬುಡಕಟ್ಟಿನವರೇ ಆಳೋ ಥರ ಕಮಿಟಿಗಳು ಮಾಡ್ತೀವಿ ಅಂತ ಮಾತು ಕೊಟ್ಟು ಈಗ ಆ ಮಾತನ್ನ ನೆನಪಿಸಿದ್ರೆ ದೇಶದ್ರೋಹಿಗಳು ಅಂತ ನೋಡ್ತಾ ಇದ್ದಾರೆ. ಸರಿ, ನಾವು ಹೋಗಿ ಆ ಸಂತನ ಜೊತೆ ಮಾತಾಡಿದ್ವಿ. ಇವರು ಕೇಳೋ ಹಾಗೆಲ್ಲ ನೀವು 21 ದಿನ ಉಪವಾಸ ನಿಲ್ಲಿಸಿ, ಯಾಕಂದ್ರೆ ನೀವು ಬದುಕುಳಿಯೋದು ಮುಖ್ಯ, ಹೋರಾಟ ಮುಂದುವರ್ಸೋಣ ಅಂದ್ವಿ. 7ನೇ ತಾರೀಕು ಚೀನಾ ಗಡಿಗೆ ನಾವು ಹೋಗ್ತಿದ್ದೀವಿ ಬುಡಕಟ್ಟಿನವರೆಲ್ಲ. ಅಲ್ಲಿ ಎಷ್ಟು ಸ್ಥಳವನ್ನ ಚೈನಾ ಆಕ್ರಮಿಸಿದೆ ಅದನ್ನ ನಾವು ನೋಡ್ತೀವಿ ಒಂದಷ್ಟು ಅಂದ್ರೆ, 6ನೇ ತಾರೀಕು ಇವರು 144 ಸೆಕ್ಷನ್ ತರ್ತಾರೆ ಮಹಾಪ್ರಭುಗಳು. 4 ಜನರ ಮೇಲೆ ಸೇರಂಗಿಲ್ವಂತೆ, ಇಂಟರ್ನೆಟ್ ಕಟ್ ಮಾಡ್ತಾರಂತೆ. ಅಂದ್ರೆ ಮಹಾಪ್ರಭುಗಳು ಹಾಕಿಕೊಂಡಿರುವ ವೇಷದೊಳಗಡೆ ಬೆವರುತ್ತಾ ಇದ್ದಾರೆ ಅಂತ ಅರ್ಥ. ಬೆವರು ಶುರುವಾಗೋಗಿದೆ. ಈ ಮಹಾಪ್ರಭುಗಳ ವೇಷಗಳನ್ನು ನಾನು ನೋಡಿದ್ದೀನಿ, ಬಹಳ ಸುಳ್ಳುಗಾರ ಅಲ್ಲ. ನಮ್ಗೆ ಸಿನಿಮಾದಲ್ಲಿ ಒಂದು ಗರ್ಡನಲ್ಲಿ ಇರ್ತಿದ್ರು ಈ ವಿಲನ್ಗಳು, ಅವ್ರ ವೇಷ ಹೆಂಗ್ ಗೊತ್ತಾ ಮರೆಸ್ಕೊಳ್ಳೋದು, ಟಕ್ಕಂತ ಒಂದು ಚುಕ್ಕಿ ಇಟ್ಕೊಂಡ್ಬಿಡೋದು. ಇಟ್ಕೊಂಡ್ಬಿಟ್ರೆ ಅವ್ರು ಬೇರೆ ಅಂತೆ, ಪೊಲೀಸರು ನಡ್ಕೊಂಡು ಹೋಗ್ತಾರೆ ಬರ್ತಾರೆ, ಅವ್ರು ಆ ಕಡೆ ಹೋದ ತಕ್ಷಣ ತೆಗಿಯೋದು. ಅದಕ್ಕೆ ಇವರು ಸಾಕಷ್ಟು ವೇಷಗಳನ್ನು ಹಾಕೊಳ್ತಾ ಇರ್ತಾರೆ.
ಅವರ ತುಂಬಾ ಅಂತಃಪುರದ ಮಾತುಗಳು ಅವರ ಕಾಸ್ಟ್ಯೂಮರ್ಸ್ಗೆ ಗೊತ್ತು, ಇನ್ನೊಬ್ಬರು ಗೊತ್ತಿಲ್ಲ. ಅಂತಃಪುರದೊಳಗೆ ಕಾಸ್ಟ್ಯೂಮರ್ಗಳು ಮೇಕಪ್ ಅನ್ಗಳಿದ್ದಾರೆ. ಇದು ಏನು ಅಂತ ಒಂದಿನ ನಾನು ಹೈದರಾಬಾದ್ನಲ್ಲಿ ಕಣ್ಣಾರೆ ನೋಡಿದೆ. ಅಲ್ಲೊಂದು ದೊಡ್ಡ ಒಂದು ಶಿಲೆಯ ಉದ್ಘಾಟನೆಗೆ ಮಹಾಪ್ರಭುಗಳು ಆಗಮಿಸುತ್ತಿದ್ರು. ಬಂದಾಗ ಒಂದು ಪ್ಯಾಂಟು ಶರ್ಟು ಕೋಟು ಹಾಕೊಂಡಿದೆ ಅಲ್ಲ, ಬಂದ್ರು. ಆದ್ರೆ ಒಂದು ಗಂಟೆ ಮುಂಚಿತವಾಗಿ ಬಂದರು ಮಹಾಪ್ರಭುಗಳು ಹೈದರಾಬಾದಿಗೆ. ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ. ಯಾಕಂದ್ರೆ ಅವರ ಪುಷ್ಪಕ ವಿಮಾನದಲ್ಲಿ ಬಂದು ಇಳಿತಾರಲ್ಲ ಕರೆಕ್ಟ್ ಟೈಮಿಗೆ. ದಿಢೀರಂತ ಅಲ್ಲಿಯ ಒಂದು ಕೋಣೆಯೊಳಗೆ ಹೋದ್ರು. ಕೋಣೆಯೊಳಗೆ ಒಂದಷ್ಟು ಮೇಕಪ್ ಪೆನ್ಗಳೆಲ್ಲ ಒಳಗಡೆ ಹೋದ್ರು. ಹೊರಗಡೆ ಬರ್ತಾರೆ, ಅಷ್ಟು ವಿಭೂತಿ ಬಳಕೊಂಡು ಒಂದು ಹಾಕೊಂಡು 45 ನಿಮಿಷ ಮೇಕಪ್ ರೀ ಆ ಮನುಷ್ಯನಿಗೆ. ಮಹಾಪ್ರಭು 45 ನಿಮಿಷ ವಿಕಾರವಾಗಿ ವಿಭೂತಿಗಳನ್ನು ಬಳಕೊಂಡು ಒಂದು ಪಂಚೆ ಕಟ್ಕೊಂಡು ಶಲ್ಯ ಹಾಕೊಂಡು ಹಂಗೆ ಬಂದ್ರು ಸ್ವಾಮಿ. ಅವ್ರ ಜೊತೆ ಅವರ ಅಂಗರಕ್ಷಕರು ಸಫಾರಿ ಸೂಟ್ನಲ್ಲಿದ್ರಲ್ಲ, ಅವರು ಸಿಲ್ಕ್ ಪಂಚೆ, ಒಂದು ಜನಿವಾರ, ಇವರು ಸುತ್ತು ಅಂದ್ರೆ ಎಷ್ಟು ಭಯ ನೋಡಿ, ದೇವಸ್ಥಾನದೊಳಗೂ ಭಯ ಅವ್ರಿಗೆ. ಮುಗೀತು ಕಾರ್ಯಕ್ರಮ, ಹೊರಟ್ರು ಅಂದ್ರೆ ಹಾ ಮತ್ತೆ ರೂಮ್ ಒಳಗೆ ಹೋದ್ರು. ಹೊರಗಡೆ ಬರ್ಬೇಕಾದ್ರೆ ಮುಂದಿನ ಕಾಸ್ಟ್ಯೂಮ್ನಲ್ಲಿ ಹೊಂಟ್ರು ಅವರು. ಕೆಳಗಿದ್ದ ಕಾಸ್ಟ್ಯೂಮ್ ಮೇಕಪ್ ಡಿಪಾರ್ಟ್ಮೆಂಟ್ ಅನ್ನು ನಾನು ಕೇಳಿದೆ, ಅಲ್ಲ ಮಹಾಪ್ರಭುಗಳು ಹೊರಟರು, ಅಲ್ಲಿ ಏನಂದ್ರೆ ಅಲ್ಲಿ ಬೇರೆ ಟೀಮ್ ರೆಡಿ ಇದೆಯಂತೆ, ಅಲ್ಲೊಂದು ಕಾಸ್ಟ್ಯೂಮ್ ಟೀಮ್ ಇದೆಯಂತೆ. ಇದು ಮಹಾಪ್ರಭುಗಳ ದಿನಚರಿ. ಅದಿರ್ಲಿ, ಬೆಳಗಾವಿಗೆ ಬಂದಿದ್ದೀನಿ. ನಾನು ಮಾತಾಡ್ತಿರೋದು ನಿಮ್ ಜೊತೆ ಅಲ್ಲ, ನಮಗೆಲ್ಲ ವಿಷಯ ಗೊತ್ತು. ಮಾಧ್ಯಮಗಳ ಮೂಲಕ ಹೋಗ್ಬೇಕಾಗಿರೋದು ಜನಸಾಮಾನ್ಯನಿಗೆ. ಜನಸಾಮಾನ್ಯನಿಗೆ. ನನಗೆ ಇಲ್ಲಿ ನೆರೆದಿರುವ ಜನಸಂಖ್ಯೆ ಮುಖ್ಯ ಅಲ್ಲ. ಇದನ್ನ ಮಾಧ್ಯಮಗಳ ಮೂಲಕ, ಟಿವಿಗಳ ಮೂಲಕ ಬದಲಾವಣೆ ಆಗಬೇಕಾದ್ರೆ ಆ ಜನಸಾಮಾನ್ಯಗೆ ಕೆಲವು ವಿಷಯಗಳನ್ನ ಹೇಳಬೇಕಾಗತ್ತೆ. ಬೆಳಗಾವಿಗೆ ಬರೋದಕ್ಕೆ ಮುಂಚೆ ಒಂದಷ್ಟು ನನ್ನ ಆತ್ಮೀಯರ ಹತ್ರ ಜನ ಏನಂತಾರೆ ಕೇಳ್ರಿ ಅಂತ ಹೇಳಿದ್ದೆ. ಕೆಲವರಿಗೆ ಈ ಮಹಾಪ್ರಭುಗಳು ಇಷ್ಟ ಇಲ್ಲ, ಬಟ್ ಬಹಳ ಜನಕ್ಕೆ ಮಹಾಪ್ರಭುಗಳು ತುಂಬಾ ಇಷ್ಟ ಆಗಿದ್ದಾರೆ. ಅಭಿವೃದ್ಧಿ ಮಾಡಿದಾರಂತೆ, ಗಡಿ ಕಾಯ್ತಿದಾರಂತೆ, ದೇಶವನ್ನ ಆರ್ಥಿಕ ಸ್ಥಿತಿ ಬಹಳ ಸುಸ್ಥಿರವಾಗಿ ತಗೊಂಡು ಹೋಗಿದಾರಂತೆ. ಇನ್ನೊಬ್ರು ನಮ್ಮ ಸಾಹುಕಾರ ಹೇಳ್ತಾರೆ, ಅವ್ರಿಗೆ ನಾವು ಓಟ್ ಹಾಕ್ತೀವಿ, ಅವ್ರು ಮಹಾಪ್ರಭುಗಂದ್ರೆ ಮಹಾಪ್ರಭುಗೆ ಓಟ್ ಹಾಕ್ತಾರಂತೆ. ಒಬ್ಬ ಹೆಣ್ಮಗಳು ನನ್ನ ಯಜಮಾನ್ರು ಏನ್ ಹೇಳ್ತಾರೋ ಅವ್ರಿಗೆ ಓಟ್ ಹಾಕ್ತೀನಿ ಅಂತ. ಆತ್ಮೀಯ ಪ್ರಜೆಗಳೇ, ಹಂಗಲ್ಲ ಕತೆ. ನಿಮಗೆ ಮಹಾಪ್ರಭುವಿನ ನಗ್ನತೆ ಏನು ಅಂತ ತೋರಿಸ್ತೀನಿ. ನೀವು ಬರೀ ಕಾಸ್ಟ್ಯೂಮ್ ನೋಡ್ತಾ ಇದ್ದೀರಿ. ನೀವು ವಿಶ್ವಗುರು, ಗಡಿ ಕಾಯುವ ವೀರ, ಆರ್ಥಿಕ ಸುಭದ್ರತೆ ತಂದ ಧೀರ, ಸರಿನಪ್ಪ.
ನನ್ನೊಬ್ಬ ಗೆಳೆಯ ಏರ್ಪೋರ್ಟ್ಗಳು ಬದಲಾಗಿದೆ ಅಂದ. ಹೌದೇನಪ್ಪ? ಹೌದು ಹೌದು, ಮಹಾಪ್ರಭುಗಳು ಬಂದ ಮೇಲೆ ಹವಾಯಿ ಚಪ್ಪಲಿ ಅವನು ಏರ್ಪೋರ್ಟ್ ಹೊರಡ್ಬೋದು ಅಂತಿದ್ನಲ್ಲ. ನಾನು ಸಿಂಪಲ್ ಆಗಿ ಒಂದು ಪ್ರಶ್ನೆ ಕೇಳಿದೆ, ಏರ್ಪೋರ್ಟ್ಗಳು ಬದಲಾಗಿದೆಯಾ, ಏರ್ಪೋರ್ಟ್ ಕೈ ಬದಲಾಗಿದೆಯಾ? ಅದಾನಿ ಕೈಗೆ ಬದಲಾಗಿದೆ ಅಷ್ಟೇ ಏರ್ಪೋರ್ಟು, ಏರ್ಪೋರ್ಟ್ ಬದಲಾಗಿಲ್ಲ. ಆ ಗೆಳೆಯನ್ನ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಬಾಯಲ್ಲಿ ಒಂದು ಕಾಫಿ ಕುಡಿಯೋಣ ಅಂದೆ. ಅವನು ಮಹಾಪ್ರಭುವಿನ ಭಕ್ತ ಅವನು. 300 ರೂಪಾಯಿ ಅಂದ. ಅಯ್ಯೋ 300 ರೂಪಾಯಿ ಅಂದ. ಹೌದು 300 ರೂಪಾಯಿ. ಇದು ಸರ್ಕಾರಕ್ಕೆ ಹೋಗ್ತಿಲ್ಲ, ಮಹಾಪ್ರಭುವಿನ ಮಿತ್ರ ಅದಾನಿ ಕೈಗೆ ಹೋಗ್ತಾ ಇದೆ. ಇದು ಮಹಾಪ್ರಭುವಿನ ವ್ಯಾಪಾರ. ರಸ್ತೆಗಳು ಬದಲಾಗ್ಬಿಟ್ಟಿದೆ, ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ಅಭಿವೃದ್ಧಿ ಆಗಲೇಬೇಕು. ಆದರೆ ರಸ್ತೆ ಬದಲಾಗಿದೆ ಹೌದು. ಟೋಲ್ ಗೇಟ್ ಮಾಫಿಯಾ ಗೊತ್ತಾ ನಿಮಗೆ? ಸಾಮಾನ್ಯ ಜನರೇ, ನೀವು ಟೋಲ್ ಪಾಸ್ ತಗೊಳ್ತಿರಲ್ಲ, ಮಿನಿಮಮ್ ಬ್ಯಾಲೆನ್ಸ್ 400 ರೂಪಾಯಿ ಇಡಬೇಕು. ನಿಮ್ ಜೋಬಿಂದ 400 ರೂಪಾಯಿನೇ. 1 ಕೋಟಿ ಜನ 400 ರೂಪಾಯಿ ಇಟ್ಟರೆ ಆ ದುಡ್ಡು ಎಲ್ಲೋಯ್ತು? ಸುಲಿಗೆ ಅಲ್ವೇ ಇದು? ರಸ್ತೆಗಳಲ್ಲಿ ಓಡಾಡೋ ನಿಮಗೆಲ್ಲ ಟೋಲ್ ಗೇಟ್ ನೋಡಿದಿರಲ್ವ ನೀವು ಜನರೇ? 400 ರೂಪಾಯಿ ಮಿನಿಮಮ್ ಬ್ಯಾಲೆನ್ಸು, ನಿಮ್ಮ ಕಷ್ಟಾರ್ಜಿತ ದುಡ್ಡು. ಕೋಟ್ಯಾಂತರ 400 ರೂಪಾಯಿ ಸೇರಿದ್ರೆ ಎಲ್ಲಿಗೆ ಬಂತು? ಸಣ್ಣ ಸಣ್ಣ ವಿಷಯಗಳನ್ನ ಯೋಚನೆ ಮಾಡಿ. ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು, ನಮ್ಮ ಮಹಾಪ್ರಭುಗೋಸ್ಕರ ಕೊಡ್ತೀವಿ, 10 ರೂಪಾಯಿ ಜಾಸ್ತಿ ಆದ್ರೆ, 20 ರೂಪಾಯಿ ಜಾಸ್ತಿ ಆದ್ರೆ. ನಿಮ್ಮನ್ನ ಮಂಗ ಮಾಡ್ತಿದ್ದಾನೆ ಮಹಾಪ್ರಭು. ಅದು 20 ರೂಪಾಯಿ ಜಾಸ್ತಿ ಆಗಿಲ್ಲ, ನೀನು ಕೊಂಡ್ಕೊಳ್ಳೋ ಪೆಟ್ರೋಲ್ಗೆ 20 ರೂಪಾಯಿ ಜಾಸ್ತಿ ಆಗತ್ತೆ. ಆ ಗಾಡೀಲಿ ಕೂತ್ಕೊಂಡು ನಿನ್ನ ಮಗುನ ಶಾಲೆಗೆ ಬಿಡಬೇಕಾದ್ರೆ ಶಾಲೆಯವರು ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಫೀಸ್ ಜಾಸ್ತಿ ಮಾಡಿದ್ದಾರೆ, ಅಲ್ಲೊಂದು 100 ರೂಪಾಯಿ ಜಾಸ್ತಿ ಆಗುತ್ತೆ. ದಿನಸಿ ಅಂಗಡಿಗೆ ಹೋದ್ರೆ ಅಕ್ಕಿ ಬೇಳೆ ಸಾರ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಅಲ್ಲಿಂದ ತಗೊಂಡ್ಬರಕ್ಕಾಗಲ್ಲ ಅಂತ ಅವನು ಜಾಸ್ತಿ ಮಾಡ್ತಾನೆ. ಆಟೋ ಹತ್ತಿರ ಸರ್ ಆ ಬಾಡಿಗೆ ಅಲ್ಲ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಅವನು ಜಾಸ್ತಿ ಮಾಡ್ತಾನೆ. ಕೊನೆಗೆ ನಿನ್ನ ಜಾಸ್ತಿ ಆಗೋದು 150 ರೂಪಾಯಿ ಕೊಡೋ ಮಂಗ. ಇದನ್ನ ಜನರಿಗೆ ತಿಳಿ ಹೇಳ್ಬೇಕಾಗಿದೆ ನಾವು. ಸೈನ್ಯ ಕಾಸ್ಟ್ಯೂಮ್ ಹಾಕೊಂಡು ಹೋಗ್ಬಿಡ್ತಾರೆ ಇವರು, ಮಹಾ ಸೈನಿಕರ ತರ. ಆದರೆ ಅದೇ ಸೈನಿಕ ಒಬ್ಬ ಕಳಪೆ ಊಟ ಅಂತ ವಿಡಿಯೋ ಮಾಡ್ದ, ಅದು ನಿಮಗೆ ಕಣ್ಣು ಕಾಣಿಸ್ಬೇಕು. ಅವನನ್ನ ಸಸ್ಪೆಂಡ್ ಮಾಡಿದ್ರು. ಸತ್ಯಪಾಲ್ ಮಾಲಿಕ್ ಅಂತವರು ಪುಲ್ವಾನ ನಿಲ್ಲಿಸ್ಬೋದಿತ್ತು, ಪುಲ್ವಾಮಾನ ಅದು ತುಂಬಾ ಡೇಂಜರಸ್ ಆದ ರಸ್ತೆ, ಅವ್ರನ್ನ ಅಲ್ಲಿ ಕಳಿಸ್ಬಾರ್ದು, ಒಂದು ಹೆಲಿಕಾಪ್ಟರ್ ಕರೆಸ್ಕೊಳ್ಳೋಣ ಅಂದ್ರೆ ಬೇಡ ಅಂದಿದ್ಯಾರು? ಮಹಾಪ್ರಭುಗಳು.
ಅಲ್ಲಿ ಸತ್ತ ಯೋಧರನ್ನ ಉಪಯೋಗಿಸಿ ಮುಂದಿನ ಸಲ ಓಟ್ ಕೇಳಿದ್ದು ಹುತಾತ್ಮರ ಹೆಸರಿನಲ್ಲಿ ಯಾರು? ಮಹಾಪ್ರಭುಗಳು. ಸಾವಿನ ರಾಜಕಾರಣ ಮಾಡಿದ್ದಾರೆ ಮಹಾಪ್ರಭುಗಳು, ಅರ್ಥ ಮಾಡ್ಕೊಳ್ಳಿ. ಈ ಸಾವಿನ ರಾಜಕಾರಣ ಮಾಡಿದ ಹಿಂದೆ ಆ 40 ಜನರ ಮೇಲೆ ಆ ಮಕ್ಕಳು ಸತ್ತರಲ್ಲ ನಮ್ಮ ಯೋಧರು. ಟಿವಿ ನೋಡ್ತಾ ಇದ್ದೆ ನಾನು, ಆ ಸೋದರ ಆ ಸೋಲ್ಜರ್ಸ್ಗಳ ಮೆರವಣಿಗೆಯನ್ನು ಒಂದು ದೊಡ್ಡ ಇವೆಂಟ್ ತರ ನಡೆಸ್ಕೊಟ್ರು ಮಹಾಪ್ರಭುಗಳು. ಆದರೆ ಪ್ರತಿಯೊಂದು ಶವಪೆಟ್ಟಿಗೆ ಎಲ್ಲಿಗೆ ಹೋಗ್ತಾ ಇತ್ತು ಅಂತ ನೋಡ್ತಿದ್ದೆ. ಭಾರತದ ಮೂಲೆ ಮೂಲೆಯಲ್ಲಿರೋ ಹಳ್ಳಿಗಳಿಗೆ ಹೋಗ್ತಾ ಇತ್ತು. ಅಂದ್ರೆ ದೇಶ ಕಾಯೋರು ನಮ್ಮ ರೈತರ ಮಕ್ಕಳೇ, ದೇಶಕ್ಕೆ ಅನ್ನ ಕೊಡೋರು ನಮ್ಮ ರೈತರೇ. ಅವರನ್ನ ಮೋಸ ಮಾಡಿದ ಮಹಾಪ್ರಭು ಸುಳ್ಳುಗಾರ ಇವರು ಅಂತ ನಿಮಗೆ ಅರ್ಥ ಆಗಬೇಕು. 100 ದಿನಗಳ ಕಾಲ ರೈತರು, ತಮಿಳುನಾಡಿನ ರೈತರು ನಿಂತಿದ್ರು, ಕೂತಿದ್ರು. ಅವರು ತಮಿಳುನಾಡರು ತುಂಬಾ ಮೋರ್ ಎಮೋಷನಲ್, ಬೇರೆ ಬೇರೆ ಹಾಕೊಂಡು, ಅಸ್ಥಿ ಪಂಜರಗಳನ್ನ ಹಾಕೊಂಡು, ನಿಂಬೆ ಹಣ್ಣು ಹಾಕೊಂಡು 100 ದಿನಗಳ ಕಾಲ ಜಂತರ್ ಮಂತರ್ನಲ್ಲಿ ಉಪವಾಸ ಮಾಡ್ತಾ ಇದ್ರು, ಪ್ರತಿಭಟನೆ ಮಾಡ್ತಾ ಇದ್ರು. ನಾನು ಅಲ್ಲಿಗೆ ಹೋದೆ, ಒಂದು ದಿನ ತಿರುಗಿ ನೋಡ್ಲಿಲ್ಲ ಮಹಾಪ್ರಭುಗಳು, ಟೈಮ್ ಇಲ್ಲ ಅವ್ರಿಗೆ. ಕೊನೆಗೂ ರೈತರು ಎದ್ದು ನಿಂತು ಹೊರಟ್ರೆ ಟ್ರ್ಯಾಕ್ಟರ್ಗಳಿಗೆ ಕಂಬಿಗಳು, ರಸ್ತೆಗಳನ್ನು ಅಗದಿದ್ದು, ಡ್ರೋನ್ಗಳಲ್ಲಿ ಅವರನ್ನು ಕಳಿಸಿದ್ದು, ಇದನ್ನೆಲ್ಲ ನೀವು ಅವರನ್ನು ಕ್ಷಮಿಸ್ತೀರಾ ಆ ಮಹಾಪ್ರಭುವಿನ? ಧರ್ಮ ಇದೆಯೇನ್ರಿ ಆ ಮಹಾಪ್ರಭುವಿಗೆ? ಒಂದು ಕಾಲದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಉಪವಾಸ ಮಾಡಿದ ನಾಯಕರನ್ನು ನೋಡಿದ್ವಿ ನಾವು. ದೇವಸ್ಥಾನ ಕಟ್ಟಕ್ಕೆ ಉಪವಾಸ ಮಾಡೋ ನಾಯಕರನ್ನ ನೋಡ್ತಾ ಇದ್ದೀವಿ. ಬೇಕಾ ನಮಗಿದು? ಬೇಕಾ ಈ ಧರ್ಮದ ಈ ಮಾಯೆ? ಸರ್ವಾಧಿಕಾರಿಯ ಮೊದಲನೆಯ ಲಕ್ಷಣ ಏನಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾನ ಅವನು, ಮಿಂಚಿನಂತೆ ಹೊಳಿತಿರ್ತಾನೆ, ಮಾಯದ ಮಾತುಗಳನ್ನ ಮಾತಾಡ್ತಿರ್ತಾನೆ. ನಿಮ್ಗೆ ಅರ್ಥ ಆಗೋ ಅಷ್ಟೊತ್ತಿಗೆ ನೀವು ಮುಗಿದೇ ಹೋಗ್ತೀರಿ. ಅದು ಸರ್ವಾಧಿಕಾರಿಯ ಲಕ್ಷಣ. ಆ ಸರ್ವಾಧಿಕಾರಿಯ ಅಹಂಕಾರದ ತುತ್ತ ತುದಿಯಲ್ಲಿರುವ ಮಹಾಪ್ರಭುಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಅಂಡ್ ಆ ಮಹಾಪ್ರಭುಗಳಿಗೆ ಇಲ್ಲಿ ಮಾಧ್ಯಮದ ಮುಂದೆ ಹೇಳ್ತೀನಿ, ಅಬ್ ಕಿ ಬಾರ್ 400 ಪಾರ್ ಅಲ್ಲ. ಮಹಾಪ್ರಭು ಒಳಗಡೆ ಗೊತ್ತು 400 ಪಾರ್ ಆಗಲ್ಲ ಅಂತ, ಆಗದಿಲ್ಲ. ದುಡ್ಡು ಸೇರಿಸ್ಕೊಂಡಿದ್ರು, ಸುಪ್ರೀಂ ಕೋರ್ಟ್ ತಗೊಂಡು ಬಂತು ಎಲೆಕ್ಟ್ರಾಲ್ ಬಾಂಡ್. ಈ ಬಾಂಡ್ನ ಬಾಂಧವ್ಯ ಇದೆಯಲ್ಲ, ಇದು ಮುಳುವಾಗಬೇಕು ಆ ಮಹಾಪ್ರಭುಗೆ. ಯಾಕ್ರಿ ಬೇಕು ಆ ಮಹಾಪ್ರಭುಗೆ ಅಷ್ಟು ಸಾವಿರ ಕೋಟಿ? ಯಾಕೆ ತಗೊಂಡಿದ್ದಾರೆ? MLAಗಳನ್ನ ಕೊಂಡ್ಕೊಳ್ಳೋದಕ್ಕ, ಗಲಭೆಗಳನ್ನ ಮಾಡೋದಕ್ಕ, ಮೆರವಣಿಗೆಗಳನ್ನ ಮಾಡ್ಕೊಳ್ಳೋದಕ್ಕ, ದುಡ್ಡು ಕೊಟ್ಟು ಓಟ್ ತಗೊಳ್ಳೋದಕ್ಕ? ತುಂಬಾ ಸಾಚಾಲೇನಪ್ಪ ನೀನು, ಭ್ರಷ್ಟಾಚಾರಿ ಅಲ್ಲ ಅಂತಿದ್ದಲ್ಲಪ್ಪ. ಮೊನ್ನೆ ಬಿದ್ದ ಟನಲ್ ಇದೆಯಲ್ಲ, ಆ ಟನಲ್ಗೆ ಬಾಂಡ್ ತಗೊಂಡು ಇದು ಕೊಟ್ಟಿದ್ದಾರೆ ಅವರು. ಆ ಸಾವಿಗೆ ಯಾರು ಹೊಣೆ? ನೀವೇನಲ್ಲೇನ್ರಪ್ಪ?
ಕೋವಿಡ್ನಲ್ಲಿ ಜನ ಸತ್ತು ತಪ್ಪಾದ ಮೆಡಿಸನ್ ತಗೊಂಡು ಆ ಬಾಂಡ್ನ ಇಡೀ ಹಣೆ ಬರ ತೆಗೆದು ನೋಡಿದ್ರೆ ಆ ಕಳಪೆ ಔಷಧಿ ಮಾಡಿದ ಕಂಪನಿಯಿಂದ ನೂರಾರು ಕೋಟಿ ಬಾಂಡ್ ತಗೊಂಡು ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ ಈ ಮಹಾಪ್ರಭು. ಈ ಕೊಲೆಗೆ ಯಾರು ಕಾರಣ? ನೀವೇ ತಾನೇ, ನೀವೇ ತಾನೇ. 1000 ಕೋಟಿ ತಗೊಳ್ಳೋದು, ರೈಡ್ ಮಾಡೋದು. ಇಡೀ ಭಾರತ ದೇಶದಲ್ಲಿ ಇಡಿ ರೈಡ್ ಆಗಿದ್ದ 100%ನಲ್ಲಿ 90% ಅರೆಸ್ಟೇ ಮಾಡಿಲ್ಲ. ಯಾಕೆಂದ್ರೆ ರೇಡ್ ಆದ ತಕ್ಷಣ ಅವ್ರು ಬಿಜೆಪಿಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ, ವಾಷಿಂಗ್ ಮಿಷಿನ್ ಒಳಗಡೆ ಪುಣ್ಯಕ್ಷೇತ್ರಕ್ಕೊಳಗೆ ಸೇರ್ಕೊಂಡ್ಬಿಟ್ಟಿದಾರಂತೆ. ಅಂದ್ರೆ ಎಂತಹ ನಾಚಿಕೆಗೆಟ್ಟ ದುರಹಂಕಾರಿ ಪಕ್ಷ ನೋಡಿ ಅದು. ಕೊನೆಗೂ ಇವರ ದೊಂಬರಾಟದಲ್ಲಿ ಮಂಗಗಳಾಗುವುದು ನೀವು ಸಾಮಾನ್ಯ ಜನ. ಪ್ರತಿಯೊಂದನ್ನು ಪ್ರಶ್ನಿಸಬೇಕು ನೀವು, ಇಲ್ದಿದ್ರೆ ನಿಮ್ಮದೇ ಅಂತ್ಯ. ಅವರು ಚೆನ್ನಾಗಿದ್ದಾರೆ, ಪುಷ್ಪಕ ವಿಮಾನ, ಊಟ, ಸಂವಿಧಾನ ಬದಲಾಯಿಸುವುದು, ಒಂದೇ ಪಕ್ಷ. ಒಂದರ್ಥ ಮಾಡ್ಕೊಳ್ಳಿ, ಒಂದೇ ಭಾಷೆ, ಒಂದೇ ಪಕ್ಷ, ಒಂದೇ ಮಹಾಪ್ರಭು ಅಂತಿರುವ ಮಹಾಪ್ರಭುಗೆ ಎರಡು ನಾಲ್ಗೆ, ಎರಡು ನಾಲಿಗೆಯ ಹಾವು ಈ ಮಹಾಪ್ರಭು. ಅದನ್ನು ನಾವು ಅರ್ಥ ಮಾಡಿಕೊಂಡು ಬೆಳಗಾವಿಯ ಜನ ಸ್ವಲ್ಪ ವಿಚಾರ ಮಾಡ್ರಿ, ಯಾಕೆ ಹಿಂಗೆ ಕುಂತೀರಿ, ವಿಚಾರ ಮಾಡ್ರಿ. ಸ್ಮಾರ್ಟ್ ಸಿಟಿ ಅಂದ್ರು ತೋರಿಸ್ರಿ, ಎಲ್ಲಾಯ್ತು ಸ್ಮಾರ್ಟ್ ಸಿಟಿ? ಒಂದಷ್ಟು ರೋಡ್ ಹಿಂಗ ಮಾಡೋಣ, ಒಂದು ತೋರಿಸ್ರಿ. 9 MPಗಳು ಹಳ್ಳಿಯನ್ನು ದತ್ತು ತೆಗೆದುಕೊಂಡು ಒಂದು ಮಾಡೆಲ್ ವಿಲೇಜ್ ಮಾಡ್ತೀನಿ ಅಂತ 10 ವರ್ಷ ಆತ್ರಿ ಹೇಳೇವಾ. ಒಂದು ವಿಲೇಜ್ ತೋರಿಸಿ ನನಗೆ, ಒಂದು ವಿಲೇಜು, ಒಂದು ಹಳ್ಳಿ ತೋರಿಸಿ ಮಾಡೋಣೇನ? ಕೊನೆಗೂ ಮಹಾಪ್ರಭುವಿನ ಅವನತಿ ಹತ್ರ ಬಂದಿದೆ. ಅದಕ್ಕೊಂದು ಸಣ್ಣ ಕತೆ ಹೇಳಿ ಆಕಾರ ಪಟೇಲ್ರವರು ಒಂದು ಅದ್ಭುತವಾದ 5 ಪುಟದ ಕತೆ ಹೇಳಿದ್ದಾರೆ. ಮಹಾಪ್ರಭುವಿನ ನಂತರ ಯಾರು ಅಂತ ಒಂದು ಬರೆದಿದ್ದಾರೆ, ಅದನ್ನು ಹೇಳ್ತೀನಿ. ಅವರ ಪರಿಸ್ಥಿತಿ ಈ ಚುನಾವಣೆಯಲ್ಲಿ ಏನಾಗುತ್ತೆ ಅಂದ್ರೆ, ಮಹಾಪ್ರಭುಗಳು ಬೆಳಗಾವಂತ ಒಂದು ಊರಿನಲ್ಲಿ ಒಂದು ಊರು ಹೊರಗಡೆ ಒಂದು ದೊಡ್ಡ ಸುಸಜ್ಜಿತ ಆಸ್ಪತ್ರೆಯ ಉದ್ಘಾಟನೆಗೆ ಬರ್ತಿದ್ದಾರೆ. ಎಲ್ಲ ಮಾಧ್ಯಮದವರು ನಿಂತಿದ್ದಾರೆ. ಅವರು ಪುಷ್ಪಕ ವಿಮಾನದಲ್ಲಿ ಇಳಿದ್ರು. ಅವರು ಬರುವ ರಥಕ್ಕೆ ಇಲ್ಲಿಯ ಎಂಪಿಗಳೆಲ್ಲ ಹೂವಿನ ಇದನ್ನು ಮಾಡ್ತಿದ್ದಾರೆ. ಕೊನೆಗೂ ಬಂದು ವೇದಿಕೆ ಹತ್ತಿದ ಮಹಾಪ್ರಭು, ವೇದಿಕೆಯಲ್ಲಿದ್ದವರೆಲ್ಲ ಹೊರಗಡೆ ಹೋದ್ರು. ಈ ಕಡೆ ಆಂಗಲ್ ಇಂದ ನೋಡಿದ್ರೆ ಈ ಕ್ಯಾಮರಾ ಸರಿ ಇಲ್ಲ ಅಂತ ಸಂಜೆ ಮಾಡಿದ್ರೆ ಈ ಕಡೆ ಬಂತು ಕ್ಯಾಮರಾ. ಆಂಗಿಕಾಭಿನಯದಿಂದ ಏನೇನೋ ಸುಳ್ಳುಗಳ ಮಹಾಪುರಾಣ ಹೇಳ್ತಾ ಹೇಳ್ತಾ ಇದ್ದಾರೆ, ಜನ ನೋಡ್ತಾ ಇದ್ದಾರೆ, ಮಂತ್ರಮುಗ್ಧರು. ದಿಢೀರಂತ ಕುಸಿದು ಬಿದ್ರಂತೆ ಮಹಾಪ್ರಭು.
ಯಾರೂ ಸ್ಟೇಜ್ ಹತ್ರ ಹೋಗ್ತಿಲ್ಲ. ಅದು ಒಂದು ನಾಟಕನೇನೋ ಅಂತ ನೋಡ್ತಿದ್ರಂತೆ. ಸ್ವಲ್ಪ ಹೊತ್ತಾದ್ಮೇಲೆ ಅಂಗರಕ್ಷಕನಿಗೆ ಗೊತ್ತಾಯ್ತಂತೆ, ಇಲ್ಲ ಏನೋ ಸುಸ್ತಾಗಿ ಬಿದ್ದವ್ರೆ ಅಂತ. ಹತ್ರ ಹೋದ್ರೆ ಸುಸ್ತಾಗಿ ಬಿದ್ದಿದ್ದಾರೆ, ಪುಣ್ಯ ಆಸ್ಪತ್ರೆ ಉದ್ಘಾಟನೆಗೆ ಬಂದು ಬಿದ್ದವ್ರೆ, ಹಿಂದ್ಗಡೆನೆ ಆಸ್ಪತ್ರೆ ತಾನೆ, ಪರದೆ ಹಿಂದೆ ತಗೊಂಡು ಹೋಗೋಣ ಅಂತ ಒಳಗಡೆ ಹೋದ್ರಂತೆ. ಆಸ್ಪತ್ರೆ ಇಲ್ಲ, ಡಾಕ್ಟರ್ ಇಲ್ಲ, ಮೆಡಿಸಿನ್ಸ್ ಇಲ್ಲ, ಯಂತ್ರೋಪಕರಣಗಳಿಲ್ಲ. ಈ ಮಹಾಪ್ರಭು ಉದ್ಘಾಟನೆ ಮಾಡ್ತಿರೋದೆಲ್ಲ ಇಂಥವೇ. ಈ ಸತ್ಯ, ಈ ನಗ್ನತೆ ಬಯಲಾಗಬೇಕು. ಅಂಡ್ ನೀವು ಮಾಧ್ಯಮಗಳನ್ನು ಕೇಳ್ತೀನಿ, ಹೆಂಗ್ ಕೊಂಡ್ಕೊಂಡ್ಬಿಟ್ಟಿದ್ದೀರಿ ಅಂದ್ರೆ, 1000 ರೈತರ ನೋವಿಗೆ ನೀವು ಪ್ರತಿಕ್ರಿಯಿಸಲ್ಲ, 1000 ಕೋಟಿ ಖರ್ಚು ಮಾಡೋ ಮದುವೆಯನ್ನು ಸಂಭ್ರಮಿಸ್ತೀರಿ. ಇದು ಸಂಸ್ಕೃತಿ ಅಲ್ಲ, ವಿಕೃತಿ. ಜನರ ನೋವನ್ನ ತಲುಪಿಸಿ, ನಮ್ಮ ಆತಂಕವನ್ನ ಜನಕ್ಕೆ ತಲುಪಿಸಿ. ನೀವು ಇವತ್ತಲ್ಲ ನಾಳೆ, ನಮ್ಮ ಮೊನ್ನೆ ನೋಡ್ತಿದ್ರಿ, ಬೂಟ್ ನೆಕ್ತಾರಂತೆ. ಬೂಟ್ ನೆಕ್ಕೋರ್ ಕೊನೆಗೆ ಆ ಬೂಟೆ ತಿನ್ಬೇಕಾಗತ್ತೆ. ಎದ್ದೇಳಿ. ಈ ಮಹಾಪ್ರಭುಗಳಂತವರು ಯಾವತ್ತೂ ಪರ್ಮನೆಂಟ್ ಅಲ್ಲ, ಬರ್ತಾರೆ ಹೋಯ್ತಾರೆ. ನಾನು ನೀವು ಪರ್ಮನೆಂಟು. ಇದು ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಭಾಷೆ. ದಯವಿಟ್ಟು ಬೆಳಗಾವಿಯ ಜನತೆಗೆ ನಾನು ಕೇಳ್ಕೊಳ್ತಿರೋದು, ಕರ್ನಾಟಕಕ್ಕೆ, ನಮ್ಮ ನುಡಿಗೆ ನಮ್ಮ ನಾಯಕ ಬೇಕು. ಅಲ್ಲಿ ಯಾರೋ ಒಬ್ಬನ್ ನೋಡಿ ಅವನ ಮುಖ ನೋಡಿ ಇಲ್ಲಿ ಓಟ್ ಹಾಕೋದಲ್ಲ, ನಿಮ್ಮ ಪ್ರತಿನಿಧಿಗೆ ಓಟ್ ಹಾಕಬೇಕು. ಯಾಕಂದ್ರೆ ನಿಮ್ಮ ನೋವನ್ನ, ನಿಮ್ಮ ಮಾತನ್ನ, ನಿಮ್ಮ ಭಾಷೆಯನ್ನ, ನಿಮ್ಮ ಸಮಸ್ಯೆಯನ್ನ ಅಲ್ಲಿ ತಗೊಂಡೋಗ್ಬೇಕು. ಪಾರ್ಲಿಮೆಂಟ್ಗೆ, ರಾಜ್ಯಸಭೆಗೆ ಅವ್ರ ಮುಖ ನೋಡಿ ಓಟ್ ಹಾಕಿದ್ರೆ ಕಂಗನಾ ರಾಣತ್ಗೆ ಓಟ್ ಹಾಕ್ದಂಗೆ ಇರುತ್ತೆ. ದೇಶದ ಮೊದಲ ಪ್ರಧಾನಿ ನೇತಾಜಿ ಸುಭಾಷ್ ಚಂದ್ರ ಬೋಸ್. ಇಂಥವರೆಲ್ಲ ಹೋದ್ರೆ ದೇಶರ ಉದ್ಧಾರ ಆಗುತ್ತೇನ್ರಿ? ನಿಮ್ಮ ಇಷ್ಟು ಲಕ್ಷ ಜನರ ಓಟನ್ನು ಗೆಲ್ಲುವ ಬಿಜೆಪಿಯ ಅಭ್ಯರ್ಥಿ ಆ ಮಹಾಪ್ರಭುಗೆ ಒಂದು ಓಟ್ ಹಾಕ್ತಾನೆ. ಅದನ್ನು ಮಾಡಕ್ ಬಿಡಬೇಡಿ, ಎಚ್ಚೆತ್ತುಕೊಳ್ಳಿ. ನಮ್ಮ ರಾಜ್ಯ, ನಮ್ಮ ನಾಡು, ನಮ್ಮ ಪ್ರದೇಶ, ನಮ್ಮ ಮಕ್ಕಳು, ನಮ್ಮ ಭವಿಷ್ಯ, ನಮ್ಮ ಮುಂದಿನ ಪೀಳಿಗೆ ಬದುಕಬೇಕು ಅಂದ್ರೆ ಸರಿಯಾದ ಪ್ರತಿನಿಧಿಯನ್ನ, ನಮ್ಮ ಪ್ರತಿನಿಧಿಯನ್ನ, ಒಬ್ಬ ಯುವ ಪ್ರತಿನಿಧಿಯನ್ನ, ನಮಗೆ ಸಿಗುವ ಪ್ರತಿನಿಧಿಯನ್ನ ಆರಿಸಿ. ಯಾರ್ದೋ ಮುಖ ನೋಡ್ಕೊಂಡು ಇವನು ಓಟ್ ಹಾಕಬೇಡಿ. ಆಮೇಲೆ ನಿಮಗೆ ಕೇಳೋ ಹಕ್ಕಿರಲ್ಲ, ಪ್ರಶ್ನಿಸೋ ಹಕ್ಕಿರಲ್ಲ. ದಯವಿಟ್ಟು ನಿಜವಾದ ದೇಶಭಕ್ತರಾದರೆ, ನಿಜವಾದ ಮನುಷ್ಯರಾದರೆ ಈ ಸರ್ವಾಧಿಕಾರಿಯನ್ನ ಇಳಿಸುವ ಜವಾಬ್ದಾರಿ ನಿಮ್ಮೆಲ್ಲರದು. ಜೈ ಭೀಮ್.